ಹರೇ ಕೃಷ್ಣ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇದು ಗೌರಿ ಹಬ್ಬದ ದಿನ ನನಗೆ ಡ್ಯೂಟಿ ಇತ್ತು. ನಾನೇನು ಗೌರಿ ಹಬ್ಬ ಮಾಡಿರಲಿಲ್ಲ, ಗಣೇಶ ಹಬ್ಬ ಮಾತ್ರ ಮಾಡ್ಕೊಂಡಿದ್ವಿ. ಇದು ಗೌರಿ ಹಬ್ಬದ ದಿನ ಸ್ವಲ್ಪ ಹೊಸ ಸ್ಯಾರಿ ಹಾಕ್ಕೊಂಡಿದ್ನಲ್ಲ, ಸುಮ್ಮನೆ ಒಂದು ವೀಡಿಯೋ ಮತ್ತು ಫೋಟೋ ಶೂಟ್ ಮಾಡ್ಕೊಂಡಿದ್ದೆ. ಇಲ್ಲೇ ಟೆರೆಸ್ ಮೇಲೆ ನನ್ನ ಮಗನ ಹತ್ರ ಫೋಟೋಸ್ ತೆಗೆಸ್ಕೊಂಡಿದ್ದೆ ಅಷ್ಟೇ. ಸಿಂಪಲಾಗಿ ಒಂದು ವೀಡಿಯೋನು ಮಾಡಿಕೊಟ್ಟಿದ್ದ ಅವನು. ಅದೇ ಮಾರನೇ ದಿನ ನಾವು ಗಣೇಶ ಹಬ್ಬದ ದಿನ ಮಾಡಾಳಿಗೆ ಹೋಗಿದ್ವಿ. ನಾನು ನನ್ನ ಫ್ರೆಂಡ್ಸು ಬೇಗ ಹಬ್ಬ ಮುಗಿಸ್ಕೊಂಡು, ಇದು ಗೌರಿ ಹಬ್ಬದ ದಿನ ಏನು ಹಬ್ಬ ಮಾಡಿರಲಿಲ್ಲ, ಹಾಗಾಗಿ ಸುಮ್ಮನೆ ರೆಡಿಯಾಗಿದ್ದಲ್ಲ ಅಂತ ಒಂದು ಫೋಟೋ ತೆಕ್ಕೊಂಡೆ. ಇದು ಗಣೇಶ ಹಬ್ಬದ ದಿನ ಬೇಗ ಹಬ್ಬ ಮುಗಿಸಿ ನಾವು ಮಧ್ಯಾಹ್ನ ಹೋಗಿದ್ವಿ. ಅಂದರೆ ಬೇಗ ದರ್ಶನ ಆಯಿತು. ಮೂಲ ಸ್ಥಾನಕ್ಕೆ ಹೋಗಿದ್ವಿ ನಾವು. ಈ ಕಡೆ ಹೋದರೆ ಲೆಫ್ಟ್ ಸೈಡು ಎರಡು ಗೌರಮ್ಮ ಆಗಿದೆ ಹೋದ ಸಲದಿಂದ. ಟ್ರ್ಯಾಕ್ಸಲ್ಲಿ ಹೋದ್ವಿ. ಟ್ರ್ಯಾಕ್ಸಲ್ಲಿ ಹೋಗಿದ್ದೆಲ್ಲ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ನಿದ್ದೆ ಮಾಡಿಬಿಟ್ಟಿದ್ದೆ ಟ್ರ್ಯಾಕ್ಸಲ್ಲೇ. ಆ ಟ್ಯಾಬ್ಲೆಟ್ ತೊಗೊಳೋದ್ರಿಂದ ಸ್ವಲ್ಪ ನಿದ್ರೆ ಮತ್ತು ಸುಸ್ತು ಜಾಸ್ತಿ. ನೋಡಿ ಕ್ಯೂ ಎಷ್ಟೊಂದಿದೆ. ಟ್ರ್ಯಾಕ್ಸ್ ಇಳಿದ ತಕ್ಷಣವೇ ಅಂಗಡಿ ಸಾಲು. ಈ ಕಡೆ ಲೆಫ್ಟ್ ಸೈಡ್ ನೋಡಿ ತೋರಿಸ್ತೀನಿ ಇವಾಗ. ನೋಡಿ, ಇಲ್ಲಿಂದ ಬಸ್ ಸ್ಟಾಪಿಂದನೇ ಕ್ಯೂ ಇತ್ತು. ಅಲ್ಲಿ ನನಗೆ ಮೊದಲೇ ಆಯಾಸ ಇದ್ದಿದ್ದರಿಂದ ನಾನು ನಡೆಯಲ್ಲ ಅಂತ ಗೊತ್ತಿತ್ತು, ನಾನು ಹೋಗಲ್ಲ, ಅಲ್ಲಿ ತುಂಬ ಟೈಮ್ ಆಗುತ್ತೆ. ಅದು ಅಲ್ಲದೆ ನೆಮ್ಮದಿಯಾಗಿ ಅಲ್ಲಿ ದರ್ಶನ ಮಾಡೋಕ್ಕೂ ಬಿಡಲ್ಲ, ಆಯಿತಾ ಹೋಗಿ ಹೋಗಿ ಅಂತಿರ್ತಾರೆ. ಅದ್ರ ಬದಲು ಈ ಕಡೆನೇ ಫ್ರೀ ಆಗಿರುತ್ತೆ, ಇಲ್ಲೇ ಹೋಗೋಣ, ಎಲ್ಲಿ ನೋಡಿದ್ರು ಗೌರಮ್ಮನೇ ಅಲ್ವಾ ಅಂತ ಅಂದ್ಬಿಟ್ಟು ಹೋಗಿದ್ವಿ ದರ್ಶನ ಮಾಡೋಕ್ಕೆ. ನೋಡಿ ಇದೇ ರೋಡು, ಈ ಕಡೆ ಮೂಲಸ್ಥಾನ. ಇದು ತುಂಬ ಫೇಮಸ್ಸು. ಯಾರಾದರೂ ಅರಸೀಕೆರೆ ಸುತ್ತಮುತ್ತ ಇದ್ದರೆ ಹೋಗಿ ನೋಡ್ಕೊಂಬನ್ನಿ. 9 ದಿನ ಅಂದರು, ಈ ಸಲ ಏನೋ 11 ದಿನ ಅಂತ ಮಾತಾಡ್ತಿದ್ರು, ಅದು ನನಗೆ ಸರಿಯಾಗಿ ಗೊತ್ತಿಲ್ಲ. ಹೋಗ್ತಾ ಇದ್ದೀವಿ ನಾನು ನನ್ನ ಫ್ರೆಂಡ್ಸ್ ಎಲ್ಲೋದ್ರು ಅವರು, ಅವಳಿಗೂ ಗಾರ್ಮೆಂಟ್ಸ್ ರಜೆ ಇತ್ತು. ಆಮೇಲೆ ನನ್ನ ಇನ್ನೊಬ್ಬರು ಫ್ರೆಂಡ್ಸು ಬರ್ತೀನಿ, ಫ್ರೆಂಡು ಬರ್ತೀನಿ ಅಂತ ಹೇಳಿದ್ರು. 3 ಜನನೂ ಸೇರಿ ಹೋದ್ವಿ. ಆ ಕಡೆಯಿಂದ ಬರೋಷ್ಟೊತ್ತಿಗೆ ಮಳೆ ಶುರುವಾಗ್ಬಿಡ್ತು. ಬಟ್ ಹೋದ್ವಿ. ಇಷ್ಟು ದೂರ ನಡೆಯೋಕ್ಕೆ ನನಗಾಗಲಿಲ್ಲ. ಈ ಬಸ್ ಸ್ಟಾಪಿಂದ ಸ್ವಲ್ಪ ದೂರ ಇದೆ ದೇವಸ್ಥಾನ, ಅಷ್ಟಕ್ಕೆ ಸುಸ್ತಾಗ್ಬಿಡ್ತು. ಟ್ಯಾಬ್ಲೆಟ್ ಬೇರೆ ತೊಗೊಂಡಿದ್ನಲ್ವಾ, ಆಮೇಲೆ ಬಿಸಿಲಿರಲಿಲ್ಲ, ಅದೊಂದು ನಮಗೆ ಖುಷಿಯಾದ ವಿಚಾರ. ಯಾರಾದರೂ ಹೊಸೊಬ್ರು ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಏನೇ ಆಗಲಿ ಗೌರಿ ಹಬ್ಬದಲ್ಲಿ ಅಮ್ಮ ಇರಬೇಕು, ತಾಯಿ ಇಲ್ದಿರೋ ನೋವು ಏನು ಅಂತ ಇಲ್ಲ. ಅದು ಏನು ಗೊತ್ತಾ, ಅಲ್ಲಿಂದ ಗಿಫ್ಟ್ ಸಿಗುತ್ತೋ ಬಿಡುತ್ತೋ ಅದು ಗೊತ್ತಿಲ್ಲ, ಆದರೆ ತಾಯಿ ಇರಬೇಕು ಅಷ್ಟೆ, ಅವ್ರ ಆಶೀರ್ವಾದ ಇರಬೇಕು. ಕಳ್ಕೊಂಡವ್ರಿಗೆ ಮಾತ್ರ ಗೊತ್ತಿರುತ್ತೆ ಅಷ್ಟೇ. ಇಲ್ಲಿಂದನೇ ಎಂಟ್ರೆನ್ಸು ನೋಡಿ ಹೋಗ್ತಿದ್ವಿ. ಚೆನ್ನಾಗಿತ್ತು, ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ, ಫೋಟೋಸ್ ಎಲ್ಲ ತೊಗೊಂಡ್ವಿ. ಇಲ್ಲಿ ನನ್ನ ಫ್ರೆಂಡ್ ಅವರಿಗೂ ಅಮ್ಮ ಇಲ್ಲ, ನನಗೂ ಅಮ್ಮ ಇಲ್ಲ. ಇದು ವಾಯ್ಸ್ ಓವರ್ ಕೊಡುವಾಗಲೂ ನನಗೆ ಅಳು ಬರ್ತಿದೆ. ಏನು ಮಾಡೋಕ್ಕಾಗಲ್ಲ, ಕಳ್ಕೊಂಡವ್ರಿಗಷ್ಟೇ ನೋವು ಗೊತ್ತಿರುತ್ತೆ. ಅದರಲ್ಲೂ ಈ ಗೌರಿ ಹಬ್ಬದ ದಿನ ತುಂಬ ಕಷ್ಟ ಆಗುತ್ತೆ, ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಒಂದು ಸಲನಾದರೂ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ಎಷ್ಟು ಕಂಟ್ರೋಲ್ ಮಾಡಿಕೊಂಡ್ರೂ ಆಗೋದೇ ಇಲ್ಲ ಅನಿಸುತ್ತೆ. ಯಾರಿಗಿಲ್ವೋ ಅವ್ರಿಗೆ ಮಾತ್ರ ನೋವು ಅರ್ಥ ಆಗಿರುತ್ತೆ. ಇದು ಹೊಸ್ದಾಗಿ ದೇವಸ್ಥಾನ ಕಟ್ತಿದ್ದಾರೆ, ಮೇ ಬಿ ಮುಂದಿನ ವರ್ಷ ಇಲ್ಲೇ ಕೂರಿಸ್ಬೋದು ಅನ್ಕೋತೀನಿ. ಹೋದ ವರ್ಷವೂ ಪೆಂಡಾಲಲ್ಲೇ ಕೂರಿಸಿದ್ರು, ಈ ವರ್ಷವೂ ಪೆಂಡಾಲ್ ಹಾಕಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ದೇವಸ್ಥಾನ ಕಟ್ಟಕ್ಕೆ ರೆಡಿ ಮಾಡಿದ್ದಾರಲ್ಲ, ಮೋಸ್ಟ್ಲಿ ನೆಕ್ಸ್ಟ್ ಅಲ್ಲೇ ಕೂರಿಸ್ಬೋದು ಅನ್ಕೊತೀನಿ ನೆಕ್ಸ್ಟ್ ಇಯರು. ನೋಡಿ, ಇವರು ನನ್ನಿಬ್ಬರು ಫ್ರೆಂಡ್ಸು, ಮುಂದೆ ಕಳಿಸ್ದೆ ಅವರನ್ನು, ನಾನು ಹಿಂದೆ ವೀಡಿಯೋ ಮಾಡ್ಕೊಂಡು ಬರ್ತಿದ್ದೀನಿ. ಒಂದು ಸೆಲ್ಫಿ ತೊಗೊಳಕ್ಕಾಗಲಿಲ್ಲ, ಅಷ್ಟೊತ್ತಿಗಾಗಲೇ ಲೈನ್ ಪಾಸ್ ಆಗ್ತಾಯಿತ್ತು. ಸುಮ್ಮನೆ ವೀಡಿಯೋ ಮಾಡಿಕೊಂಡೇ ಹೋದೆ. ಅಲ್ಲಿ ಹೋದ್ಮೇಲೆ ಬೇಕಾದರೆ ಸೆಲ್ಫಿ ತೊಗೊಂಡ್ರಾಯ್ತು ಅಂತ. ನಾನು ಬ್ಲ್ಯಾಕ್ ಆ್ಯಂಡ್ ಮರೂನ್ ಸ್ಯಾರಿ ಹಾಕ್ಕೊಂಡಿದ್ದೆ ಸಿಂಪಲಾಗಿ. ಅದು ಸೆಮಿ ಕ್ರೇಪ್ ಮೈಸೂರು ಸಿಲ್ಕು, ಚೆನ್ನಾಗಿತ್ತು, ಸಾಫ್ಟಾಗಿತ್ತು, ಅದಕ್ಕೆ ಹಾಕ್ಕೊಂಡೆ. ಹೆವಿ ಆದರೆ ನನಗೆ ಹಾಕ್ಕೊಳ್ಳೋಕ್ಕೂ ಆಗಲ್ಲ ಅಂತ ಅಂದ್ಬಿಟ್ಟು ಸಿಂಪಲಾಗಿರೋದೇ ಹಾಕ್ಕೊಂಡಿದ್ದೀನಿ. ಮತ್ತು ಪಲ್ಲು ಮಾತ್ರ ತುಂಬ ಗ್ರ್ಯಾಂಡಾಗಿದೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ತೋರಿಸ್ತೀನಿ ನಾನು ಬೇಕಾದರೆ. ಅದು ಸ್ಯಾರಿ ತುಂಬ ಚೆನ್ನಾಗಿದೆ, ಬ್ಲೌಸು ಅಷ್ಟೇ ಅಷ್ಟೇ ಚೆನ್ನಾಗಿದೆ, ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ನೋಡಿ, ಇವರೇ ಸ್ವರ್ಣ ಗೌರಮ್ಮ. ಕೈ ಮುಕ್ಕೊಳ್ಳಿ, ಎಲ್ರಿಗೂ ಆಶೀರ್ವಾದ ಮಾಡಲಿ ದೇವರು. ಏನು ಮಾಡೋಕ್ಕಾಗಲ್ಲ, ತಂದೆ ತಾಯಿ ಇಲ್ದವ್ರಿಗೆ ದೇವರೇ ಎಲ್ಲ ಅಂದ್ಕೋಬೇಕಷ್ಟೇ. ಬಂಧು ಬಳಗ, ತಂದೆ ತಾಯಿ ಎಲ್ಲ ದೇವರೇ. ಇದು ಊಟಕ್ಕೆ ಅಂತಂದ್ಬಿಟ್ಟು ಚೇರ್ ಹಾಕಿದ್ರು. ಈ ಕಡೆ ಸೈಡು ಒಂದು ಕುಂಡ ಇದೆ ನೋಡಿ, ಅಲ್ಲಿ ಕಾಣ್ತಿದೆಯಲ್ಲ, ಅದು ಕರ್ಪೂರ ಹಾಕೋದು. ಏನಾದರೂ ಹರಕೆ ಇದ್ದರೆ ಇದನ್ನು ಹರಕೆ ಈಡೇರಿಸಿದ್ರೆ ಕರ್ಪೂರ ಹಾಕ್ತೀವಿ ಅಂತ ಅಂದ್ಕೊಂಡು ಹಾಕೋದಂತೆ. ನಮ್ಮದೇನು ಹರಕೆ ಇರಲಿಲ್ಲ, ನಾವು ಹಾಕಲಿಲ್ಲ. ಕೆಲವರು ಹಾಕ್ತಾಯಿದ್ರು, ನಾನೇನೂ ಕರ್ಪೂರ ಹಾಕಲಿಲ್ಲ. ಹೋದ ಸಲ ಹಾಕಿ ಬಂದಿದ್ದೆ, ಈ ಸಲ ನಾನೇನು ಕರ್ಪೂರ ಹಾಕಿರಲಿಲ್ಲ. ನೋಡಿ, ಇಲ್ಲಿ ಕುಂಡದಲ್ಲಿ ಹಾಕೋದು. ಸ್ವಲ್ಪ ಹಾಕಿ ಜಾಸ್ತಿ ಹಾಕಬೇಡಿ ಅಂತಿದ್ರು. ಮತ್ತು ಈ ಥರ ತಲೆ ಮೇಲೂ ಹೊತ್ಕೊಂಡಿದ್ರು ಕೆಲವರು, ಅದು ಹರಕೆ ಅಂತೆ. ಕೆಲವೊಂದು ಆಸೆ ಈಡೇರಿಸ್ತಾರೆ. ಕರ್ಪೂರ ಪ್ರಿಯ ಅಲ್ವಾ ದೇವರು, ಇದು ಏನೇನೋ ಕೊಡಬೇಕು, ಹರಕೆ ಮಾಡ್ಕೋಬೇಕು ಅಂತಾರೆ. ಈ ದೇವರಿಗೆ ಕರ್ಪೂರ ಒಂದು ಹಾಕಿದ್ರೆ ಸಾಕಂತೆ, ಹರಕೆ ಮಾಡಿಕೊಂಡ್ರೆ ಸಾಕಂತೆ, ಎಲ್ಲ ಆಸೆ ಈಡೇರಿಸ್ತಾರೆ ಅಂತ. ನನಗೇನೂ ಆಸೆ ಇಲ್ಲ, ನನ್ನ ಆರೋಗ್ಯ ಸಮಸ್ಯೆ ಒಂದು ಸರಿ ಮಾಡಬೇಕಷ್ಟೆ. ನನಗಿರೋ ನೋವು ನನ್ನ ಮಕ್ಳಿಗೂ ಬೇಡ, ಅಮ್ಮ ಇಲ್ದಿರೋ ನೋವು ನನ್ನ ಮಕ್ಳಿಗೆ ಕೊಡೋದು ಬೇಡ ಅಷ್ಟೇ ನಾನು ಕೇಳ್ಕೊಳ್ಳೋದು. ನನಗೇನು ತೊಂದರೆ ಆಗುತ್ತೋ ಅನ್ನೋದಕ್ಕಿಂತ ಹೆಚ್ಚಿಗೆ ನನ್ನ ಮಕ್ಕಳು ಇನ್ನೂ ತುಂಬ ಚಿಕ್ಕವರಿದ್ದಾರೆ, ಅವರಿನ್ನೂ ಲೈಫಲ್ಲಿ ಸೆಟ್ಲ್ ಆಗಿಲ್ಲ. ಅದಕ್ಕೋಸ್ಕರ ಅಷ್ಟೇ ದೇವ್ರ ಹತ್ರ ನಾನು ಆಯಸ್ಸು ಕೇಳ್ಕೊಂಡಿದ್ದು, ನನ್ನ ಆರೋಗ್ಯ ಸರಿ ಮಾಡು ಅಂತ ಕೇಳ್ಕೊಂಡು ಬಂದಿದ್ದು. ನಾನು ಎಲ್ಲೋದ್ರೂ ಅದನ್ನೇ ಕೇಳ್ಕೊಳ್ಳೋದು. ಆಮೇಲೆ ಅದು ಅಲ್ಲದೆ ದುಡ್ಡು ಕೊಡು, ಐಶ್ವರ್ಯ ಕೊಡು ಅಂತ ಕೇಳಿದ್ರೆ ದೇವ್ರ ಹತ್ರ ಏನು ದುಡ್ಡು ಇಟ್ಕೊಂಡು ಕೂತಿರಲ್ಲ, ತಗೋ ಅಂತ ಕೊಟ್ಬಿಡೋಕ್ಕೆ ಅಲ್ವಾ. ಒಂದು ಒಳ್ಳೆ ಆಶೀರ್ವಾದ ಕೇಳ್ತೀವಿ ಅಷ್ಟೇ. ಅದನ್ನಷ್ಟೇ ನಾನು ಕೇಳ್ಕೊಂಡು ಬಂದಿದ್ದು. ತುಂಬ ಖುಷಿ ಆಯಿತು, ಜನನೂ ಕಡಿಮೆ ಇತ್ತು, ದರ್ಶನವೂ ಚೆನ್ನಾಗಾಯಿತು. ಜನ ಕಡಿಮೆ ಇದ್ದಿದ್ದರಿಂದ ತುಂಬ ಚೆನ್ನಾಗಿ ದರ್ಶನ ಆಯಿತು. ಗಲಾಟೆ ಇತ್ತು ಅಂದರೆ ನಮಗೂ ಹಿಂಸೆ ಆಗುತ್ತೆ. ಅಲ್ಲಿ ಮುಂದೆ ನೋಡಿ ಇಷ್ಟು ಕಾಮಾಗಿ ಬಿಡೋದೇ ಇಲ್ಲ. ಆ ಕಡೆ ಗೌರಮ್ಮನ ನೋಡೋಕ್ಕೋದ್ರೆ ಹೋಗಿ ಹೋಗಿ ಅಂತ ಇದು ಮಾಡ್ತಿರ್ತಾರೆ. ಬಟ್ ಇಲ್ಲಿ ಆರಾಮಾಗಿ ನೋಡ್ಕೊಂಡು ಬಂದ್ವಿ. ನಾನು ನನ್ನ ಫ್ರೆಂಡ್ಸ್ 3 ಜನನೂ ಹೋಗಿದ್ವಿ.
ಒಂಥರ ಚೆನ್ನಾಗಿತ್ತು. ಅಂದರೆ ನಾವು ಮೂರು ಜನ ಹೋಗಿ ಹೊರಗಡೆ ಹೋಗಿ ತುಂಬ ದಿನ ಆಗಿತ್ತು. ನಾವು ಎಲ್ಲೋದ್ರೂ ದೇವಸ್ಥಾನಗಳಿಗೆ ಹೋಗೋದು, ಆದರೂ ನಾವು ಹೋಗೋಕ್ಕೆ ಆಗಿರಲಿಲ್ವಲ್ಲ, ಎಲ್ಲೂ ಹೋಗಿರಲಿಲ್ವಲ್ಲ, ಅಟ್ಲೀಸ್ಟ್ ಇದಕ್ಕಾದರೂ ಹೋಗಿ ಬರೋಣ ಅಂದ್ಕೊಂಡು ನನಗೂ ರಜೆ ಇತ್ತು, ಹಂಗಾಗಿ ಹೋಗಿದ್ವಿ. ನಮಗೆ ಗೌರಿ ಹಬ್ಬದ ದಿನ ರಜೆ ಇರಲಿಲ್ಲ, ಗಣೇಶ ಹಬ್ಬಕ್ಕೆ ರಜೆ ಇತ್ತು. ಹಂಗಾಗಿ ನಾನು ನನ್ನ ಫ್ರೆಂಡ್ಸ್ ಮೂರು ಜನ ಹೋಗಿ ಬಂದ್ವಿ. ಈಗ ದರ್ಶನ ಎಲ್ಲ ಆಯಿತು, ಊಟ ಮಾಡೋಣ ಅಂತ ಅಂದ್ಬಿಟ್ಟು ಆಚೆ ಬಂದು, ಗೊತ್ತಲ್ಲ ಫ್ರೆಂಡ್ಸು ಜೊತೆ ಸೇರಿದ್ರೆ ಬರೀ ಫೋಟೋಸು ಜೊತೆಗೆ ಸ್ವಲ್ಪ ಮಾತು. ಹೊರ್ಗಡೆ ಹೋದರೆ ಫೋಟೋಸು, ಆಮೇಲೆ ಎಷ್ಟು ದಿನದ ಬಾಕಿ ಇರುತ್ತೋ ಅದೆಲ್ಲ ಮಾತು. ಏನು ಮಾಡೋಂಗಿಲ್ಲ, ಅಕ್ಕ ತಂಗಿರ ಥರ ಇರ್ತೀವಿ. ಏನೇ ಕಷ್ಟ ಸುಖ ಇದ್ದರೂ ಎಲ್ಲದನ್ನು ಶೇರ್ ಮಾಡ್ಕೋಬೇಕು. ಫೋನಲ್ಲಿ ಎಷ್ಟು ಮಾತಾಡಿದ್ರೂ ಸಾಕಾಗಲ್ಲ, ಎದುರುಗಡೆ ಮಾತಾಡಿದಷ್ಟು ಸಮಾಧಾನವೂ ಆಗಲ್ಲ. ಹೋಗ್ತಾ ನಾನು ಸ್ವಲ್ಪ ನಿದ್ದೆ ಮಾಡಿಬಿಟ್ಟು ಅವರಿಬ್ಬರು ಮಾತಾಡ್ಕೊಂಡು ಬಂದರು. ಬಟ್ ಬರ್ತಾ ಆ ಕಡೆಯಿಂದ ಸ್ವಲ್ಪ ಹರಟೆ ಹೊಡ್ಕೊಂಡು ಬಂದ್ವಿ. ನಾವು ಮೂರು ಜನ ಸೇರೋದೇ ಅಪರೂಪಕ್ಕೆ, ಆದರೆ ಸಿಕ್ಕಿದಾಗ ಜಾಸ್ತಿ ಮಾತಾಡ್ತೀವಿ. ಎಲ್ಲರೂ ಹೇಗೋ ಹಾಗೆ ಅಕ್ಕ ತಂಗೀರು ಹೆಂಗೆ ಮಾತಾಡ್ತಾರೋ ಹಾಗೆ ಫ್ರೆಂಡ್ಸ್ ಅಂತ ಅಷ್ಟೇ ಹೆಸರಿಗೆ, ಬಟ್ ಅಕ್ಕ ತಂಗೀರ ಥರನೇ ಎಲ್ಲದನ್ನು ಶೇರ್ ಮಾಡ್ಕೋತೀವಿ. ಮನೆಯದಾಗಿರ್ಬೋದು, ಮಕ್ಳದ್ದಾಗಿರ್ಬೋದು, ಎಲ್ಲದೂ ಶೇರ್ ಮಾಡ್ಕೋತೀವಿ. ನನ್ನ ಫ್ರೆಂಡು ಕೊಡು, ನಿನಗೆ ಕೈ ನೋವುತ್ತೆ, ನಾನೊಂದು ಸ್ವಲ್ಪ ವೀಡಿಯೋ ಮಾಡಿಕೊಡ್ತೀನಿ ಅಂತ ಇಸ್ಕೊಂಡ್ಳು. ನನಗೆ ಸ್ವಲ್ಪ ಅದು ಪಲ್ಲು ತೂಕ ಅನ್ನಿಸ್ತಿತ್ತು. ಒಂದು ಸಿಂಗಲ್ ಪಿನ್ ಬೇರೆ ಮಾಡ್ಕೊಂಡಿದ್ನಾ, ಹಾಗೆ ಎಲ್ಲಿ ಮಣ್ಣಲ್ಲಿ ಗಲೀಜಾಗುತ್ತೋ ಅಂತ ಹಿಂಗೆ ಇಟ್ಕೊಂಡೆ ಓಡಾಡಂಗಾಯಿತು. ಆದರೂ ಸ್ವಲ್ಪ ಪ್ರಸಾದ ತಿನ್ಕೊಂಡು ಹೋಗೋಣ, ಹೆಂಗಾದರೂ ಆಗಲಿ ಎಲ್ಲೋದ್ರೂ ಪ್ರಸಾದ ಬಿಟ್ಟು ಬರಬಾರ್ದು ಅಂತ ಅಂದ್ಬಿಟ್ಟು ಹೋದ್ವಿ. ನನಗೆ ಅಲ್ಲಿ ಕಲ್ಲು ಹೆಂಗೆ ಚುಚ್ಚುತ್ತಿತ್ತು ಅಂದರೆ, ಜಲ್ಲಿ ಕಲ್ಲು ಹಾಕ್ಬಿಟ್ಟಿದ್ದಾರೆ, ಒಂದು ಮಣ್ಣು ಹಾಕಿಲ್ಲ ನೋಡಿ. ಅಲ್ಲಿ ವೈಟ್ ಕಲರ್ ಕಾಣ್ತಿದೆಯಲ್ಲ, ಅದು ಪೂರ್ತಿ ಜಲ್ಲಿ ಕಲ್ಲೇ, ಕಾಲಿಡೋಕ್ಕಾಗ್ತಿರ್ಲಿಲ್ಲ, ಒಳ್ಳೆ ಮುಳ್ಳು ಮೇಲೆ ಕಾಲಿಟ್ಟಂಗೆ ಆಗ್ತಿತ್ತು. ಅಲ್ಲೇ ತಟ್ಟೆ ಎಲ್ಲ ತೊಳೆದು ಊಟ ಮಾಡಿಬಿಟ್ಟು ತಟ್ಟೆ ತೊಳೆದ್ಬಿಟ್ಟು ಅಲ್ಲಿ ಟ್ರೈಯೆಲ್ಲ ಹಾಕಿದ್ರು, ಅಲ್ಲೇ ತಟ್ಟೆ ತೊಗೊಂಡ್ವಿ. ನಾವಿಬ್ಬರು ಊಟ ಮಾಡೋದು ಅಂದ್ಕೊಂಡ್ವಿ. ಇವ್ರು ಇನ್ನೊಬ್ಬರು ಗೀತಾ ಅಂತ ಅವ್ರು ನನಗೆ ಬೇಡ, ನಾನು ಊಟ ಮಾಡ್ಕೊಂಡು ಬಂದಿದ್ದೀನಿ, ಹಶ್ವಿಲ್ಲ ಅಂದರು. ಆಮೇಲೆ ಆದರೂ ಸ್ವಲ್ಪ ತಿನ್ನಿರಿ, ಪ್ರಸಾದ ಬೇಡ ಅನ್ನಬಾರ್ದು ಅಂತ ಅಂದ್ಬಿಟ್ಟು ನಾವೇ ಫೋರ್ಸ್ ಮಾಡಿ ಸ್ವಲ್ಪ ತಿಂದರು ಅವರು. ನನಗೆ ಅಲ್ಲಿ ನಡೆಯೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟಕ್ಕೆ ಬಂದಿದ್ದಕ್ಕೆ ನಂಗೆ ಸುಸ್ತಾಗಿತ್ತಲ್ಲ, ಅದಕ್ಕೆ ಹೆಂಗಾದರೂ ಆಗಲಿ ಅವ್ರು ಹೆಂಗೆ ತೊಳೆದಿರ್ತಾರೋ ಗೊತ್ತಿಲ್ಲ, ನಾವೊಮ್ಮೆ ತಟ್ಟೆ ತೊಳ್ಕೊಂಬರೋಣ ಅಂತ ಹೋದ್ವಿ. ಆಮೇಲೆ ನೀನು ಬೇಡ, ನೀನು ಕೂತ್ಕೊ, ನಾವಿಬ್ಬರೇ ಹೋಗಿ ತೊಳ್ಕೊಂಬರ್ತೀವಿ ಅಂತ ಅಂದ್ಬಿಟ್ಟು ಪಾಪ ಅವರಿಬ್ಬರೇ ಹೋದರು. ನೋಡಿ ಅಲ್ಲಿ ದೂರದಲ್ಲಿ ಟ್ಯಾಂಕ್ ಕಾಣ್ತಿದೆಯಲ್ಲ, ಅಲ್ಲಿ ನಲ್ಲಿ ಇತ್ತು, ಅಲ್ಲಿ ಹೋಗ್ಬಿಟ್ಟು ತಟ್ಟೆ ತೊಳ್ಕೊಂಬಂದರು. ಅನ್ನ ಅಂದರೆ ಪಾಯಸ ಏನೂ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು, ಗೊತ್ತಿಲ್ಲ ನಮಗೆ ಸಿಗಲಿಲ್ಲ ಪಾಯಸ ಮಜ್ಜಿಗೆ ಎಲ್ಲ. ನಾವು ಸ್ವಲ್ಪ ಅನ್ನ ಸಾಂಬಾರು ಹಾಕಿಸ್ಕೊಂಡು ಕ್ಯೂನಲ್ಲೇ ಹೋಗಬೇಕು ಅನ್ನ ಸಾಂಬಾರು ಹಾಕಿಸ್ಕೊಳ್ಳೋಕ್ಕೆ. ಸೊ ಸ್ವಲ್ಪ ಅನ್ನ ಸಾಂಬಾರು ಹಾಕಿಸ್ಕೊಂಡು ಪ್ರಸಾದ ಊಟ ಮಾಡಿಕೊಂಡು ಬಂದ್ವಿ. ಚೆನ್ನಾಗಿತ್ತು. ಮೊದಲೇ ಗೊತ್ತಲ್ಲ ದೇವ್ರ ಪ್ರಸಾದ, ಅದೇನೋ ಒಂಥರ ರುಚಿನೂ ಜಾಸ್ತಿ ಇರುತ್ತೆ. ಹಸಿವು ಎಷ್ಟೇ ಹಶ್ವಾಗಿದ್ರೂ ಒಂದು ನಾಲ್ಕು ತುತ್ತು ತಿಂದ ತಕ್ಷಣ ಹೊಟ್ಟೆ ತುಂಬಿಡುತ್ತೆ. ಅದು ಚೆನ್ನಾಗಿತ್ತು. ಊಟ ಮಾಡ್ಕೊಂಬಿಟ್ಟು ನಾಲ್ಕು ನಾಲ್ಕು ತುತ್ತು ತಿಂದ್ಕೊಂಡು ತಟ್ಟೆ ತೊಳೆದಿಟ್ಬಿಟ್ಟು ಸೀದಾ ಬಂದ್ವಿ. ಕಾಲು ಮಾತ್ರ ಸಿಕ್ಕಾಪಟ್ಟೆ ಚುಚ್ಚುತ್ತಿತ್ತು ಆ ಕಲ್ಲಿಗೆ. ಕಲ್ಲು ನೋಡಿ, ಈ ಥರ ಸಣ್ಣ ಸಣ್ಣ ಕಲ್ಲು ಎಷ್ಟು ಜೋರಾಗಿ ಚುಚ್ಚುತ್ತಿತ್ತು ಅಂದರೆ ಪಾದ ಎಲ್ಲ ಫುಲ್ ನೋವಾಗಿದೆ. ಅವ್ರನ್ನ ಮಣ್ಣು ಹಾಕಿಸಿಲ್ಲ ಅಲ್ಲಿ. ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ತಟ್ಟೆ ಎಲ್ಲ ತೊಳೆದಿಟ್ಬಿಟ್ಟು ಚಪ್ಪಲಿ ಹಾಕ್ಕೊಂಡು ಇವಾಗ ಹೊರಗಡೆ ಬಂದ್ವಿ. ದೇವಸ್ಥಾನದಿಂದ ಹೊರಗಡೆ ಬಂದು ಚಪ್ಪಲಿ ಹಾಕ್ಕೊಂಡು ಅಲ್ಲಿ ಎಂಟ್ರೆನ್ಸಲ್ಲಿ ಫೋಟೋ ತೆಕ್ಕೊಳ್ಳೋಣ ಅಂತ. ಆವಾಗಲೂ ಹೋಗುವಾಗಲೂ ನಾವು ಸೆಲ್ಫಿ ತೊಗೊಳ್ಳಿಲ್ಲ, ಈಗಾದರೂ ಒಂದೆರಡು ಫೋಟೋ ತೆಕ್ಕೊಳ್ಳೋಣ ಎಂಟ್ರೆನ್ಸಲ್ಲಿ ಅಂತ ಅಂದ್ಬಿಟ್ಟು ಫೋಟೋ ತೆಕ್ಕೊಂಡು ಮುಂದೆ ಹೋದ್ವಿ. ಅಲ್ಲಿ ರೋಡಲ್ಲಿ ತುಂಬ ಸ್ಟಾಲ್ಸ್ ಎಲ್ಲ ಇತ್ತಲ್ಲ, ಅದು ನೋಡೋಣ ಅಂತ ಅಂದ್ಬಿಟ್ಟು. ಅದು ಏನೋ ಗೊತ್ತಿಲ್ಲ ನನಗೆ, ನಾನು ತೊಗೋತೀನೋ ಬಿಡ್ತೀನೋ, ಸ್ಟಾಲ್ ನೋಡಬೇಕು ಅಲ್ಲಿ ಏನೇನಿದೆ ಏನಿಲ್ಲ ಅಂತ. ಯಾರೆಲ್ಲ ನನ್ನ ಥರ ಇದ್ದೀರಾ ಅಂಥೇಳಿ ನನಗೆ ಆ ಸ್ಟಾಲ್ ನೋಡೋದ್ರಲ್ಲಿ ಏನೋ ಒಂಥರ ಖುಷಿ. ತೊಗೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ನೋಡಬೇಕು. ಇನ್ ಕೇಸ್ ಅಲ್ಲಿ ತುಂಬ ಚೆನ್ನಾಗಿರೋದು ಏನೋ ಒಂದು ನನಗೆ ಬೇಕಾಗಿದ್ದು ಅಥವಾ ನನಗೆ ಇಷ್ಟ ಆಗಿದ್ದಿತ್ತು ಅಂದರೆ ತೊಗೋತೀನಿ, ಇಲ್ಲ ಅಂತ ಅಂದರೆ ಬರೀ ನೋಡ್ಕೊಂಡು ಹೋಗೋದು. ಅದನ್ನೇ ವೀಡಿಯೋ ಮಾಡ್ಕೊಂಡು ಹೋಗ್ತಿದ್ದೀನಿ. ಸ್ಟಾಲ್ಸ್ ಇತ್ತು, ಮನೆಗಳ ಮುಂದೆಲ್ಲ ಸಣ್ಣ ಸಣ್ಣ ಸ್ಟಾಲ್ ಹಾಕಿದ್ರು. ಕೆಲವೊಂದು ಅಂಗಡಿಗಳಿಗಿಂತ ಇಲ್ಲಿ ಚೆನ್ನಾಗಿ ಜೋಡಿಸಿರ್ತಾರೆ, ಅಟ್ರ್ಯಾಕ್ಟಾಗಿ ಜೋಡಿಸಿರ್ತಾರೆ. ಅದಕ್ಕೆ ಅನಿಸುತ್ತೆ ಏನೋ ಒಂಥರ ಖುಷಿಯಾಗುತ್ತೆ ಅಂಗಡಿ ಸಾಲ್ಗೆ ಹೋಗೋದಕ್ಕೆ ಈ ಥರ ಜಾತ್ರೆಯಲ್ಲಿ. ಆಮೇಲೆ ಮಳೆ ಸೋನೆ ಶುರುವಾಗ್ಬಿಡ್ತು. ಒಂಚೂರು ಮುಂದೆ ಬಂದ್ವಿ, ಮಳೆ ಸೋನೆ ಶುರುವಾಗ್ಬಿಡ್ತು. ನೆಂದೋಗ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಅಲ್ಲೊಂದು ಮನೆ ಹತ್ರ ನಿಂತ್ಕೊಂಡ್ವಿ, ಸ್ವಲ್ಪ ಮಳೆ ಕಡಿಮೆ ಆದಮೇಲೆ ಹೋಗೋಣ ಅಂತ. ಅದು ವೆಯ್ಟ್ ಮಾಡ್ತಾ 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 ಜೋರಾಗೆ ಶುರುವಾಗ್ಬಿಡ್ತು ನೋಡಿ. ಗಾಳಿ ಶುರುವಾಯಿತು, ಮಳೆನೂ ಶುರುವಾಯಿತು. ಈ ಪರ್ಸೆಲ್ಲ 150 ರೂಪಾಯಿ 200 ರೂಪಾಯಿ ಅಂತ ಹೇಳ್ತಿದ್ರು. ನಮಗೇನೋ ಬೇಡವಾಗಿತ್ತು, ಇಲ್ಲೇ ನಿಂತ್ಕೊಂಡ್ವಿ. ಇದು ತೊಗೊಳ್ಳೋಣ ಅಂತ ಹೋಗಿದ್ದು ನಾವು, ತೊಗೊಳ್ಳೋಣ ನೋಡೋಣ ಅಂತ ಅಂದ್ಬಿಟ್ಟು ಮಳೆ ಬಂದ ತಕ್ಷಣ ಅಲ್ಲೋಗಿ ನಿಂತ್ಕೊಂಡ್ವಿ. ಮಳೆ ಜೋರಾಯಿತು ಅಂತ ಅಂದ್ಬಿಟ್ಟು ಇಲ್ಲೇ ನಿಂತ್ಕೊಂಡ್ವಿ. ಇಷ್ಟಕ್ಕೆ ಮಳೆ ಬಂದ್ಬಿಡ್ತು. ಅರ್ಧ ಗಂಟೆ ನಿಂತಿದ್ದೀವಿ ಮಳೆ ಅಂತ ಅಂದ್ಬಿಟ್ಟು. ಅದು 20 ನಿಮಿಷ ಸಖತ್ ಮಳೆ ಬಂತು. ತೋರಿಸ್ತೀನಿ ನೋಡಿ ಬೇಕಾದರೆ, ಎಷ್ಟು ಜೋರಾಗಿ ಬಂತು ಅಂದರೆ ಒಂದು 20 ನಿಮಿಷ ಪಾಪ ಅಂಗಡಿಯವರೆಲ್ಲ ಟಾರ್ಪಲ್ ಹಾಕ್ಕೊಂಡು ಅದು ಕವರ್ ಮಾಡಿಕೊಂಡು ನಿಂತ್ಕೊಂಡ್ರು. ಅವ್ರಿಗೂ ವ್ಯಾಪಾರ ಮಾಡೋರ್ಗೂ ಕಷ್ಟ, ಭಕ್ತಾದಿಗಳು ಕಷ್ಟ. ಅಲ್ಲಿ ಕ್ಯೂಲಿ ತೋರಿಸಿದ್ನಲ್ಲ ಆವಾಗಲೇ ನಾನು, ಕ್ಯೂಲಿ ನಿಂತಿದ್ರಲ್ಲ ಅವರೆಲ್ಲ ಮಳೇಲಿ ನೆಂದು ತೊಪ್ಪೆ ಆಗೋದ್ರು ಪಾಪ. ಈ ಕಡೆ ಕ್ಯೂ ಬಿಟ್ಟು ಬರೋಂಗೂ ಇಲ್ಲ, ಬಿಟ್ಟು ಬಂದರೆ ಮತ್ತೆ ಜಾಗ ಸಿಗಲ್ಲ. ಮಳೇಲಿ ನೆನ್ಕೊಂಡೇ ಹೋಗಿದ್ದಾರೆ ಪಾಪ ಅವರು ದರ್ಶನಕ್ಕೆ ಭಕ್ತಾದಿಗಳೆಲ್ಲ. ಅವರು ಅಲ್ಲಿ ಮಾತಾಡ್ತಿದ್ರು ಆ ಊರವರು, ಏನು ಮಾಡೋಂಗಿಲ್ಲ ದರ್ಶನ ಮಾಡೋದಕ್ಕೆ ಹಿಂಗೆ ಅಂತಂದ್ಬಿಟ್ಟು. ಈ 9 ದಿನ ಅಷ್ಟೇ ಅಲ್ವಾ, ಅದೇ ವಿಶೇಷ. ಹಂಗಾಗಿ ಹೋಗಲೇಬೇಕು, ಒಂದು ಜನ ಹೋಗಬೇಕು ಅಂತ ನಮ್ಮ ಥರ ಇರ್ತಾರಲ್ಲ ವರ್ಷಕ್ಕೊಮ್ಮೆ ದರ್ಶನ ಮಾಡೋದು ಅಂತ ಅಂದ್ಬಿಟ್ಟು ಅವರು ನೋಡಿ, ಇವರು ಬೈಕಲ್ಲಿ ಬಂದವರು ಅದನ್ನೇ ಕೇಳಿದ್ದು, ಎಲ್ಲಿ ಜನ ಕಡಿಮೆ ಇರ್ತಾರೋ ಅಲ್ಲಿ ಹೋಗ್ತೀವಿ ಅಂತ. ನೋಡಿ ಎಷ್ಟು ಜೋರಾಗಿ ಬರ್ತಿದೆ ಮಳೆ ಅಂತ. ಒಂದು 20 ನಿಮಿಷ ಬಂತು, ವೆಯ್ಟ್ ಮಾಡಿ ನಾವು ಆಮೇಲೆ ಮುಂದೆ ಹೋದ್ವಿ. ಮುಂದೆನೂ ಇನ್ನೂ ತುಂಬ ಸ್ಟಾಲ್ಗಳಿತ್ತು. ನಾನು ವೀಡಿಯೋ ಅಷ್ಟೇ ಮಾಡ್ಕೊಂಡಿದ್ದು, ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಮಳೆ ಸೋನೆ ಇನ್ನೂ ಸಣ್ಣ ಗುದುರುತ್ತಾನೆ ಇತ್ತು. ನನಗಿಲ್ಲಿ ಸೀರೆ ಬೇರೆ ಮ್ಯಾನೇಜ್ ಮಾಡಬೇಕಿತ್ತು ಮಳೆಯಲ್ಲಿ, ಹಂಗಾಗಿ ವೀಡಿಯೋ ಕವರ್ ಮಾಡ್ಕೊಂಡಿದ್ದು ಕಡಿಮೆ ಅಷ್ಟೇ, ಸ್ವಲ್ಪ ಅಷ್ಟೇ ವೀಡಿಯೋ ಮಾಡಿಕೊಂಡೆ. ಇಲ್ಲಿ ಎದುರುಗಡೆ ಸ್ಟಾಲ್ ಅವರೆಲ್ಲ ಪೂರಿ ಖಾರದವರೆಲ್ಲ ಟಾರ್ಪಲ್ ಹಾಕೊಂಡು ಕೂತಿದ್ರು ಪಾಪ. ಏನು ವ್ಯಾಪಾರನೇ ಇರಲ್ವಲ್ಲ, ಟಾರ್ಪಲ್ ಹಾಕೊಂಡು ಕೂತ್ಕೊತಾರೆ ಅವ್ರು, ಏನು ಮಾಡ್ತಾರೆ ಪಾಪ. ಅಷ್ಟು ಮಳೆಯಲ್ಲಿ ಯಾರೂ ಜನ ಹೋಗಲ್ಲ ಮಾಡಲ್ಲ, ಓಡಾಡೋಕ್ಕೆ ಎಲ್ಲ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲಲ್ಲಿ ನಿಂತ್ಕೊಂಡಿದ್ರು. ಕಷ್ಟಪಟ್ಟು ನಾವು ಸ್ವಲ್ಪ ವೀಡಿಯೋ ಮಾಡಿಕೊಂಡು, ನನ್ನ ಫ್ರೆಂಡು ನಾವು ಮಾತಾಡ್ತಿದ್ರು, ಅದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಿಂಗೆ ಹಿಡ್ಕೊಂಡೆ. ಅಷ್ಟೊತ್ತಿಗೆ ಅವ್ರಿಗೆ ಗೊತ್ತಾಗ್ಬಿಡ್ತು ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ, ತಿರುಗ್ಬಿಟ್ರು. ನಾನು ಸುಮ್ಮನಾಗ್ಬಿಟ್ಟೆ. ಅವರು ಇದನ್ನು ನೋಡ್ತಾಯಿದ್ರು, ಪಿಂಗಾಣಿದು ಬೌಲ್ ನೋಡ್ತಾಯಿದ್ರು, ಮುಟ್ಟಿ ಮುಟ್ಟಿ ನೋಡ್ತಾಯಿದ್ರು. ಈಗ ಮಳೆ ಸ್ಟಾಪ್ ಆಯಿತು, ಹೋಗ್ತಾ ಇದ್ದೀವಿ ನಿಧಾನಕ್ಕೆ. ಅಂಗಡಿ ಎಲ್ಲ ಟಾರ್ಪಲೆಲ್ಲ ತೆಗೆದು ಸ್ಟಾಲೆಲ್ಲ ಓಪನ್ ಮಾಡ್ತಿದ್ರು ಅಂತ ಅಂದ್ಬಿಟ್ಟು ನಾವು ಏನೂ ತಿನ್ನೋಕೆ ಹೋಗಲಿಲ್ಲ. ಸೀಬೆಕಾಯಿ ಮಾತ್ರ ತೊಗೊಂಡು ಬರ್ತಾ ಆಟೋದಲ್ಲಿ ತಿನ್ಕೊಂಡು ಬಂದ್ವಿ ಅಷ್ಟೇ. ಅಲ್ಲೇನು ಮಳೆ ಬಂದಿಲ್ಲ ಅಂದರೆ ಕಬ್ಬಿನ ಜ್ಯೂಸ್ ಕುಡಿಬೇಕು ಅಂತ ಪ್ಲ್ಯಾನ್ ಇತ್ತು, ನಮಗಿಷ್ಟ ಕಬ್ಬಿನ ಜ್ಯೂಸ್ ಅಂದರೆ. ಆದರೆ ಮಳೆ ಬಂದಿದ್ದ ಕಾರಣ ಜ್ಯೂಸ್ ಕ್ಯಾನ್ಸಲ್ ಮಾಡಿದ್ವಿ. ಬಸ್ ಸ್ಟಾಪಲ್ಲಿ ಸೀಬೆಕಾಯಿ ಮಾರ್ತಿದ್ರು, ಅದನ್ನು ತಿನ್ಕೊಂಡು ಬಂದ್ವಿ. ಯಾರೂ ಏನೂ ತೊಗೊಳ್ಳಿಲ್ಲ, ಸುಮ್ಮನೆ ನೋಡೋದು. ಪೂರಿ ಖಾರನೂ ತೊಗೊಳ್ಳಿಲ್ಲ, ಯಾಕೆಂದರೆ ಯಾರೂ ತಿನ್ನಲ್ಲ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾವು ಪುರಿ ಖಾರನೂ ತೊಗೊಳ್ಳಿಲ್ಲ. ಪಾತ್ರೆ ಸಾಮಾನಿಂದ ಹಿಡಿದು ಪ್ಲಾಸ್ಟಿಕ್ ಎಲ್ಲದು ಥರದ್ದು ಆಟ ಸಾಮಾನು ಎಲ್ಲ ಇತ್ತು. ಆವಾಗೆಲ್ಲ ಒಂದು ಕ್ರೇಜ್ ಇತ್ತು, ನಾವು ಮಕ್ಕಳಿದ್ದಾಗ ಆಟ ಮಾಡ್ತಿದ್ವಿ, ಕೊಡಿಸಿ ಕೊಡಿಸಿ ಅಂತ ಅಂದ್ಬಿಟ್ಟು ಅಪ್ಪ ಅಮ್ಮಂಗೆಲ್ಲ. ಈಗಿನ ಮಕ್ಕಳಿಗೆ ಆಟ ಸಾಮಾನು ಮೇಲೆ ಇಂಟ್ರೆಸ್ಟೂ ಇಲ್ಲ, ಅವ್ರು ತೊಗೊಳೋದಿಲ್ಲ. ಫಸ್ಟ್ ಆಫ್ ಆಲ್ ಮಕ್ಕಳು ನಮ್ಗಳ ಜೊತೆ ಬರೋದೇ ಇಲ್ಲ, ಅವ್ರು ದೊಡ್ಡೋರಾಗಿದ್ದಾರೆ, ನಮ್ಗಳ ಜೊತೆ ಬರೋದೇ ಇಲ್ಲ. ನಿಮ್ಮ ಪಾಡಿಗೆ ನೀವು ಹೋಗಿ, ನಮ್ಮ ಪಾಡಿಗೆ ನಾವು ಹೋಗ್ತೀವಿ ಅಂತ. ನನ್ನ ಮಕ್ಕಳೇನು ಹೋಗಲೇಬೇಕು ಅಂತೇನಿಲ್ಲ, ಹೋಗಲ್ಲ ಅವರು. ನಾವಷ್ಟೇ ಹೋಗಿದ್ದು, ನಾವು ಕರೆದ್ರೂ ಬಂದಿಲ್ಲ. ನನ್ನ ಮಗ ಇದ್ದ ಮನೇಲಿ, ನಾನು ಕರೆದ್ರೂ ಬಂದಿಲ್ಲ ಅವನು. ನೀವು ನಿಮ್ಮ ಫ್ರೆಂಡ್ ಜೊತೆ ಹೋಗಿ ಬನ್ನಿ, ನಾನು ಬರಲ್ಲ ಅಂತ ಅಂದ. ಪಾಪ ನೋಡಿರಿ, ಎಲ್ಲರೂ ಇನ್ನೂ ಪುರಿ ಅಂಗಡಿಯವರೆಲ್ಲ ಟಾರ್ಪಲ್ ಹಂಗೆ ಕವರ್ ಮಾಡ್ಕೊಂಡಿದ್ದಾರೆ. ಎಷ್ಟೊಂದು ವ್ಯಾಪಾರ ಹಾಳಾಯಿತು ಅವ್ರಿಗೆ ಅಲ್ವಾ. ಎಲ್ಲರೂ ಹೊಟ್ಟೆಪಾಡಿಗೆ ಮಾಡೋದು, ಏನು ಮಾಡೋಕ್ಕಾಗಲ್ಲ. ಆದರೂ ಇದು ಗೌರಿ ಗಣೇಶ ಅಂದರೆ ಏನೋ ಒಂಥರ ಸ್ಪೆಷಲ್ಲು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿತ್ತು ಅಂದರೆ ಪ್ಲಾಸ್ಟಿಕ್ಕು ತೋರಣ ಮತ್ತು ವಾಸು ಪಾಟ್ಗಳೆಲ್ಲ ತುಂಬ ಚೆನ್ನಾಗಿತ್ತು. ಹೂವಂತೂ ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲಿತ್ತು. ಅದನ್ನೇ ನೋಡ್ತಾ ನಿಂತ್ಕೊಂಡಿದ್ವಿ ಒಂದು 2 ನಿಮಿಷ. ನಾವು ಮುಂದಕ್ಕೆ ಹೋಗಲೇ ಇಲ್ಲ, ಬರೀ ಹೂವೇ ನೋಡ್ತಾ ನಿಂತ್ಕೊಂಡಿದ್ವಿ. ಸಖತ್ ಚೆನ್ನಾಗಿ ಕಾಣಿಸ್ತಿತ್ತು ಅದು. ಅಲ್ಲಿ ಹ್ಯಾಂಗ್ ಮಾಡಿದ್ದು ಹಂಗೆ ಡಿಫ್ರೆಂಟಾಗಿ ಹ್ಯಾಂಗ್ ಮಾಡಿದರು, ಕಲರ್ ಕಲರೆಲ್ಲ ಜೋಡಿಸಿ ಸಖತ್ ಇಷ್ಟ ಆಯಿತು. ನಾವು ತೊಗೊಳ್ಳಿಲ್ಲ, ಸುಮ್ಮನೆ ನೋಡ್ಕೊಂಬಂದಿದ್ದಷ್ಟೇ. ಯಾವುದನ್ನು ತೊಗೊಳಲ್ಲ, ಸುಮ್ಮನೆ ನೋಡೋದು. ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಅಂದ್ಕೊಂಡು. ಇದು ಅವ್ರು ತಗೊಳಕ್ಕೂ ಬಿಡಲ್ಲ, ಇದು ತಗೋಬೇಡ ಅದು ತಗೋಬೇಡ ಅಂತ ಬೇರೆ ಬೈತಾರೆ. ಯಾವ್ದು ಬೇಕೋ ಅದನ್ನು ತೊಗೊಂಡು ತಗೋ, ಸುಮ್ಮ ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬೇಡ, ಯಾವುದ್ಯಾವುದೋ ತೊಗೋಬೇಡ ಅಂತ ಅಂದ್ಬಿಟ್ಟು. ಹಂಗಮೇಲೆ ನನಗೇನು ಅದು ಬೇಕಾಗಿರಲಿಲ್ಲ ಪ್ಲಾಸ್ಟಿಕ್ ಹೂವೆಲ್ಲ, ನಾನು ತೊಗೊಳ್ಳೂ ಇಲ್ಲ. ಸೀದಾ ಮುಗಿಸ್ಕೊಂಡು ಕಲ್ಯಾಣಿ ಇದೆ ಅಲ್ಲೊಂದು, ಅಲ್ಲಿಗೆ ಹೋದ್ವಿ. ಅಲ್ಲೇ ಗೌರಮ್ಮನ ಬಿಡೋದು, ಹಾಗಾಗಿ ಅಲ್ಲೋಗಿ ನಮಸ್ಕಾರ ಮಾಡಿಕೊಂಡು ಬರೋಣ ಅಂತ ಹೋದ್ವಿ. ನಾವೇನು ತೊಗೊಳ್ಳೂ ಇಲ್ಲ, ಅಲ್ಲಿ ಏನು ತಿನ್ನಲೂ ಇಲ್ಲ. ಪ್ರಸಾದ ತಿಂದಿದ್ವಿ, ಅದೇ ಹೊಟ್ಟೆ ತುಂಬಿತ್ತು. ನೋಡಿ ಜನ ಮಾತ್ರ ಇದ್ದರು. ಮಳೆ ನಿಂತಿದ್ದ ತಕ್ಷಣ ಎಲ್ಲ ಹೊರಡೋಕ್ಕೆ ಶುರು ಮಾಡಿದ್ರು. ಇಲ್ಲೂ ಕರ್ಪೂರ ಹಚ್ಚಿ ಪೂಜೆ ಮಾಡಿದರು. ನೋಡಿ ಇದೇ ಕಲ್ಯಾಣಿ. ಅಂದರೆ ಅಲ್ಲಿ ಮಳೆ ಬಂದಿತ್ತಲ್ಲ, ಹಾಗಾಗಿ ನೀರು ಸ್ವಲ್ಪ ಜಾಸ್ತಿ ಇತ್ತು, ನೀರು ಸ್ವಲ್ಪ ಜಾಸ್ತಿ ಬಂದಿತ್ತು. ಮುಂದಕ್ಕೆ ಹೋಗೋಕ್ಕೆ ನಾನು ಮೊಬೈಲ್ ವೀಡಿಯೋ ಸ್ಟಾಪ್ ಮಾಡಿಬಿಟ್ಟು ಮೆಟ್ಲಿಳ್ದೆ, ಏಕೆಂದರೆ ಮಳೆ ಬಂದು ಜಾರ್ತಿತ್ತು ಕಲ್ಲೆಲ್ಲ, ನಿಧಾನಕ್ಕೆ ಇಳಿಬೇಕಿತ್ತು. ನಾನು ಮೊದಲೇ ನನ್ನ ಸೀರೆ ಬ್ಯಾಲೆನ್ಸ್ ಮಾಡ್ಕೊಳ್ಳೋದೇ ಆಗ್ತಿತ್ತು, ಒಂದು ಕೈಯಲ್ಲಿ ವೀಡಿಯೋ ಮಾಡಿಕೊಂಡು ನೋಡ್ಕೊಂಡು ಇಳಿಯೋಕ್ಕಾಗಲಿಲ್ಲ. ಹಾಗಾಗಿ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಆಮೇಲೆ ಸ್ಟಾಪ್ ಮಾಡಿಬಿಟ್ಟು ಹೋಗಿ ಸ್ವಲ್ಪ ತಲೆಗೆ ನೀರು ಹಾಕ್ಕೊಂಬಿಟ್ಟು ಬಂದ್ವಿ. ಆಮೇಲೆ ನಾನು ನನ್ನ ಫ್ರೆಂಡ್ಸು ಸೀದಾ ಮನೆ ಕಡೆಗೆ ರೈಟು ಬಸ್ ಸ್ಟಾಪಿಗೆ ಹೊರಟ್ವಿ. ಅಲ್ಲಿಂದ ಮುಗಿಸ್ಕೊಂಡು ಬೇಡವೇ ಬೇಡ, ಸುಮ್ಮನೆ ಮಳೇಲಿ ಯಾಕೆ ಅಲಿಬೇಕು ಅಂತ ಅಂದ್ಬಿಟ್ಟು. ನೋಡಿ ಇದೆ ನನ್ನ ಸ್ಯಾರಿ ಹೇಗಿದೆ ಕಮೆಂಟ್ ಮಾಡಿ, ಚೆನ್ನಾಗಿದೆಯಾ ಅಂತ ಅಂದ್ಬಿಟ್ಟು. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ನನ್ನ ವೀಡಿಯೋ ಹೇಗಿತ್ತು ಅಂತ ಅಂದ್ಬಿಟ್ಟು. ಸೊ ಹಿಂಗಿತ್ತು ನಂದು ಸಿಂಪಲ್ ಗೌರಿ ಗಣೇಶ ಹಬ್ಬ. ಅಂದರೆ ನಮ್ಮನೇಲೇನು ಗಣೇಶ ಕೂರಿಸಲ್ಲ, ಗೌರಿ ಗಣೇಶ ಕೂರಿಸಲ್ಲ, ಅದೇನು ನಾನು ಅಭ್ಯಾಸ ಮಾಡ್ಕೊಂಡಿಲ್ಲ. ಜನ್ಮಾಷ್ಟಮಿ ಒಂದೇ ನಾನು ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋದು, ಅದು ನನಗೆ ಆರಾಮಿಲ್ದಿದ್ದ ಕಾರಣ ಸ್ವಲ್ಪ ಸಿಂಪಲ್ಲಾಗೆ ಮಾಡ್ಕೊಂಡಿದ್ದಾಯಿತು. ನನ್ನ ಫ್ರೆಂಡ್ ವೀಡಿಯೋ ಮಾಡ್ತಿದ್ಲು, ಅದು ಹಿಂಗಲ್ಲ ಈ ಆ್ಯಂಗಲಲ್ಲಿ ಮಾಡು ಅಂತ ಅಂದ್ಬಿಟ್ಟು ತೋರಿಸ್ತಿದ್ದೆ. ಮಾಡಿಕೊಟ್ಲು ಅವಳು ಚೂರು, ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು ಅವಳು ಒಂಚೂರು ವೀಡಿಯೋ ಮಾಡಿಕೊಟ್ಲು. ದೇವ್ರು ನಿಮಗೆಲ್ರಿಗೂ ಗೌರಮ್ಮ ಒಳ್ಳೇದು ಮಾಡಲಿ. Thank you.